Friends, ನಮ್ಮೆಲ್ರಿಗೂ ತಿಳಿದಿರೋ ಮಟ್ಟಿಗೆ ಮನುಷ್ಯರನ್ನ ಬಿಟ್ಟರೆ ಭೂಮಿ ಮೇಲಿರೋ ಬಹುತೇಕ ಪ್ರಾಣಿಗಳೆಲ್ಲ ಬಾಲವನ್ನು ಹೊಂದಿರ್ತವೆ. ಆದರೆ ನೀವು ಯಾವತ್ತಾದರೂ ಬಾಲವನ್ನು ಹೊಂದಿರೋ ಅಪರೂಪದ ವ್ಯಕ್ತಿ ಬಗ್ಗೆ ಕೇಳಿದ್ದೀರಾ? ಮತ್ತು ಸ್ಪೇನ್ ದೇಶದಲ್ಲಿ ಪ್ರತಿ ವರ್ಷ ಮಾರ್ಚ್ ತಿಂಗಳಲ್ಲಿ ಅಲ್ಲಿನ ಮಕ್ಕಳನ್ನು ನೆಲದ ಮೇಲೆ ಮಲಗಿಸಿ ವಯಸ್ಕರು ಅವರ ಹೊಟ್ಟೆ ಮೇಲೆ ಯಾಕೆ ಜಂಪ್ ಮಾಡ್ತಾರೆ ಅಂತ ನಿಮಗೆ ಗೊತ್ತಾ? ಹಾಗೂ ಸಾಮಾನ್ಯವಾಗಿ ಈ ರೀತಿ ಬಾಕ್ಸಿಂಗ್ ಮ್ಯಾಚ್ಗಳಲ್ಲಿ ಮನುಷ್ಯರ ಭಾಗವಹಿಸೋದ್ರ ಬಗ್ಗೆ ನಿಮಗೆ ಗೊತ್ತೇ ಇರುತ್ತೆ. ಆದರೆ ನೀವು ಯಾವತ್ತಾದರೂ ಕರಡಿಗಳ ಜೊತೆ ಆಡೋ ಬಾಕ್ಸಿಂಗ್ ಬಗ್ಗೆ ಕೇಳಿದ್ದೀರಾ? ಅಷ್ಟೇ ಅಲ್ಲದೆ ನೀವೇನಾದರೂ ಬೆಂಗಳೂರಿನಂಥ ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ವಾಸಿಸ್ತಿದ್ರೆ ಶಾಪಿಂಗ್ ಮಾಲ್ಗಳಲ್ಲಿ ದಿನಸಿ ವಸ್ತುಗಳನ್ನು ಮತ್ತು ತರಕಾರಿಗಳನ್ನು ಎಲ್ಲ ವಸ್ತುಗಳಿಗಿಂತ ಹಿಂಬದಿ ಇಟ್ಟಿರೋದನ್ನು ಗಮನಿಸಿರ್ಬೋದು. ಆದರೆ ಇದು ಕೂಡ ಒಂದು ಮಾರ್ಕೆಟಿಂಗ್ ಸ್ಟ್ರಾಟಜಿ ಅಂದರೆ ನೀವು ನಂಬ್ತೀರಾ? ಅಷ್ಟಕ್ಕೂ ಇದ್ಯಾವ ರೀತಿ ಮಾರ್ಕೆಟಿಂಗ್ ಸ್ಟ್ರಾಟಜಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಯೋಣ. ಮತ್ತು ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಹಿಟ್ ಮಾಡಿ. ಫ್ಯಾಕ್ಟ್ ನಂಬರ್ 1. ಫ್ರೆಂಡ್ಸ್, ನಮ್ಮೆಲ್ರಿಗೂ ತಿಳಿದಿರೋ ಮಟ್ಟಿಗೆ ಮನುಷ್ಯರನ್ನ ಬಿಟ್ಟರೆ ಭೂಮಿ ಮೇಲಿರೋ ಬಹುತೇಕ ಪ್ರಾಣಿಗಳೆಲ್ಲ ಬಾಲವನ್ನು ಹೊಂದಿರ್ತವೆ. ಆದರೆ ನೀವು ಯಾವತ್ತಾದರೂ ಬಾಲವನ್ನು ಹೊಂದಿರೋ ಅಪರೂಪದ ವ್ಯಕ್ತಿ ಬಗ್ಗೆ ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲಿಗೆ ತಾವೀಗ ಸ್ಕ್ರೀನ್ ಮೇಲೆ ನೋಡ್ತೀರಿ ಚಂದ್ರು ಬರಮ್ ಅನ್ನೋ ಪಶ್ಚಿಮ ಬಂಗಾಳಕ್ಕೆ ಸೇರಿದ ವ್ಯಕ್ತಿಗೆ ಆಶ್ಚರ್ಯ ಅನ್ನೋ ಥರ 30 ಸೆಂಟಿಮೀಟರ್ನಷ್ಟು ಉದ್ದದ ಬಾಲವಿದೆಯಂತೆ. ಇಡೀ ವಿಶ್ವದಲ್ಲಿ ಬಾಲ ಹೊಂದಿರುವ ಏಕೈಕ ವ್ಯಕ್ತಿ ಇವರೇ ಅಂತೆ. ಅಷ್ಟೇ ಅಲ್ಲದೆ 2013ರಲ್ಲಿ ಬಾಲ ಹೊಂದಿದ ಏಕೈಕ ವ್ಯಕ್ತಿ ಅಂತ ಇವರಿಗೆ Guinness Book of World Record ಕೂಡ ಸಿಕ್ಕಿದೆ. ನಂಬರ್ 2, ನಮ್ಮಲ್ಲಿ ತುಂಬ ಜನ ನಮ್ಮ ಭಾರತದಲ್ಲಿ ಮಾತ್ರ ಅತಿ ಹೆಚ್ಚಾಗಿ ಮೂಢನಂಬಿಕೆಗಳನ್ನು ಪಾಲಿಸ್ತಾರೆ ಮತ್ತು ವಿದೇಶಿ ಜನರು ಎಜುಕೇಟೆಡ್ ಆಗಿರೋದ್ರಿಂದಲೇ ಯಾವುದೇ ರೀತಿ ಮೂಢನಂಬಿಕೆಗಳಿಗೆ ಅವಕಾಶವಿರೋದಿಲ್ಲ ಅಂತ ತಿಳಿದುಕೊಂಡಿರ್ತಾರೆ. ಆದರೆ ನಿಮಗೆ ಗೊತ್ತಾ ಫ್ರೆಂಡ್ಸ್, ಕೇವಲ ನಮ್ಮ ಭಾರತದಲ್ಲಿ ಮಾತ್ರ ಮೂಢನಂಬಿಕೆಯನ್ನು ಆಚರಿಸಲ್ಲ, ಬದಲಿಗೆ ಭೂಮಿ ಮೇಲಿರೋ ಪ್ರತಿಯೊಂದು ದೇಶ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಮೂಢನಂಬಿಕೆಗಳನ್ನು ಆಚರಣೆ ಮಾಡ್ತಾ ಇರುತ್ತೆ. ಅದೇ ರೀತಿ ಈ ವಿಷಯಕ್ಕೆ ಉದಾಹರಣೆ ಅನ್ನೋ ಥರ ಸ್ಪೇನ್ ದೇಶದಲ್ಲೂ ಕೂಡ ಪ್ರತಿ ವರ್ಷ ಬಾಡಿ ಜಂಪಿಂಗ್ ಫೆಸ್ಟಿವಲ್ ಅನ್ನೋ ಒಂದು ವಿಚಿತ್ರ ಆಚರಣೆ ಮಾಡ್ತಾರೆ. ಈ ಫೆಸ್ಟಿವಲ್ ಪ್ರಕಾರ ಅಲ್ಲಿನ ಜನರೆಲ್ಲ ತಮ್ಮ 1 ವರ್ಷದ ಮಕ್ಕಳನ್ನ ಈ ರೀತಿ ಸಾಲಾಗಿ ಮಲಗಿಸ್ತಾರೆ. ಅನಂತರ ವಿಚಿತ್ರ ವೇಷ ಧರಿಸಿದ ಒಬ್ಬ ವ್ಯಕ್ತಿ ಬಂದು ಈ ಎಲ್ಲ ಮಕ್ಕಳ ಮೇಲೆ ಜಂಪ್ ಮಾಡ್ತಾನೆ. ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೆ ಅದೃಷ್ಟ ಕುಲಾಯಿಸುತ್ತಂತೆ ಮತ್ತು ದೊಡ್ಡವರಾದ ನಂತರ ಎಲ್ಲರಿಗಿಂತ ಶ್ರೀಮಂತ ವ್ಯಕ್ತಿಗಳಾಗ್ತಾರೆ ಅನ್ನೋ ನಂಬಿಕೆಯಿಂದ ಈ ಫೆಸ್ಟಿವಲ್ ಅನ್ನು ಆಚರಿಸ್ತಾರಂತೆ. ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋ ಮುಂಚೆ ನಮ್ಮದೊಂದು ಚಿಕ್ಕ ರಿಕ್ವೆಸ್ಟ್. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೀವು ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಕಂಸಿಸ್ಟೆಂಟಾಗಿ ಎವ್ರಿಡೇ ವಿಡಿಯೋಸ್ ಅಪ್ಲೋಡ್ ಮಾಡ್ತಿದ್ರು ಸಹ ನಮ್ಮ ಚಾನಲ್ ಮಾತ್ರ ಗ್ರೋ ಆಗ್ತಾನೆ ಇಲ್ಲ. ಪ್ಲೀಸ್ ಫ್ರೆಂಡ್ಸ್, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿ. ಫ್ಯಾಕ್ಟ್ ನಂಬರ್ 3, ಸಾಮಾನ್ಯವಾಗಿ ಈ ರೀತಿ ಬಾಕ್ಸಿಂಗ್ ಮ್ಯಾಚ್ಗಳಲ್ಲಿ ಮನುಷ್ಯರು ಭಾಗವಹಿಸ್ತಾರೆ ಅನ್ನೋ ಸಂಗತಿ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದರೆ ನೀವು ಯಾವತ್ತಾದರೂ ಕರಡಿ ಜೊತೆ ಆಟವಾಡೋ ಬಾಕ್ಸಿಂಗ್ ಬಗ್ಗೆ ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲಿಗೆ 1937ರ ಸಂದರ್ಭದಲ್ಲಿ ಯುರೋಪ್ ಖಂಡದ ಬಹುತೇಕ ದೇಶಗಳು ಬಿಯರ್ ವರ್ಸಸ್ ಹ್ಯೂಮನ್ ಅನ್ನೋ ಬಾಕ್ಸಿಂಗ್ ಕಾಂಪಿಟೇಷನ್ ಅನ್ನು ಇಟ್ಟಿದ್ರಂತೆ. ಈ ಮ್ಯಾಚ್ಗಳಲ್ಲಿ ಪೈಲ್ವಾನ್ ವ್ಯಕ್ತಿಗಳ ಜೊತೆ ತರಬೇತಿಗೆ ಒಳಗಾದ ಕರಡಿಗಳನ್ನು ಆಡಿಸ್ತಾ ಇದ್ರಂತೆ. ಮತ್ತು ಒಂದು ವೇಳೆ ಕರಡಿ ಏನಾದರೂ ಗೆದ್ರೆ ಕರಡಿ ಮಾಲಕನನ್ನು ವಿಜಯಶಾಲಿ ಎಂದು ಗುರುತಿಸಲಾಗ್ತಿತ್ತಂತೆ. ಅಷ್ಟೇ ಅಲ್ಲದೆ ಅವರಿಗೆ $300 ರಿಂದ $500 ಹಣ ಕೊಡ್ತಿದ್ರಂತೆ. ಫ್ಯಾಕ್ಟ್ ನಂಬರ್ 4, ನೀವೇನಾದರೂ ಬೆಂಗಳೂರು ಮತ್ತು ಮುಂಬೈನಂಥ ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ವಾಸ ಮಾಡ್ತಾ ಇದ್ರೆ ಶಾಪಿಂಗ್ ಮಾಲ್ಗಳಲ್ಲಿ ದಿನಸಿ ವಸ್ತುಗಳನ್ನು ಮತ್ತು ತರಕಾರಿಗಳನ್ನು ಎಲ್ಲ ವಸ್ತುಗಳಿಗಿಂತ ಹಿಂಬದಿ ಇಟ್ಟಿರೋದನ್ನು ಗಮನಿಸಿರ್ಬೋದು. ಆದರೆ ಇದು ಒಂದು ಕೂಡ ಮಾರ್ಕೆಟಿಂಗ್ ಸ್ಟ್ರಾಟಜಿ ಅಂದರೆ ನೀವು ನಂಬ್ತೀರಾ? ಹೌದು ಫ್ರೆಂಡ್ಸ್, ಅಸಲಿಗೆ ತುಂಬ ಜನ ದಿನಬಳಕೆ ವಸ್ತುಗಳನ್ನು ಖರೀದಿಸೋಕೆ ಸೂಪರ್ ಮಾರ್ಕೆಟಿಗೆ ಹೋಗಿರ್ತಾರೆ. ಆದರೆ ಆ ದಿನಸಿ ವಸ್ತುಗಳನ್ನು ಹತ್ತಿರ ಹೋಗುವಾಗ ಮೊದಲು ತುಂಬ ವಸ್ತುಗಳು ಕಣ್ಣಿಗೆ ಬೀಳ್ತವೆ. ಅದರಲ್ಲೂ ಇದನ್ನೆಲ್ಲ ಹೆಚ್ಚಾಗಿ ಮಹಿಳೆಯರು ಖರೀದಿಸೋಕೆ ಹೋಗೋದ್ರಿಂದ ಅವರಿಗೆ ಕಂಡಿದ್ದೆಲ್ಲ ಕೊಳ್ಳಬೇಕೆಂದನಿಸುತ್ತಂತೆ. ತರಕಾರಿಗಳಂಥ ದಿನಸಿ ವಸ್ತುಗಳು ಅಷ್ಟೇ ಅಲ್ಲದೆ ಜನರು ಉಳಿದ ಅಗತ್ಯ ವಸ್ತುಗಳನ್ನು ಸಹ ಖರೀದಿಸ್ತಾರೆ ಅನ್ನೋ ಕಾರಣಕ್ಕಾಗಿ ಈ ರೀತಿ ಮಾಡಿರ್ತಾರಂತೆ. ಇದು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends. Have a nice day.